64 ರೂಪಾಯಿಗೂ ಚಿನ್ನ ತೊಗೊಬೋದಾ, ಅದು ಹೇಗೆ? ಸೊ ನೋಡೋಣ, ನಿಮ್ಮ ಹತ್ರ 64 ರೂಪಾಯಿ ಇದ್ರೂ ಚಿನ್ನ ಹೆಂಗೆ ತೊಗೊಬೋದು ಅಂತೇಳಿ. ಓಕೆ, ಇವತ್ತಿನ 1 ಗ್ರಾಮ್ ಚಿನ್ನದ ಬೆಲೆ ಬಂದು 6ನೇ ತಾರೀಕು ಡಿಸೆಂಬರ್ 2024. ಇವತ್ತಿನ 1 ಗ್ರಾಮ್ ಚಿನ್ನ ಬಂದು 7853 ರೂಪಾಯಿ. ಓಕೆನಾ? ಅಂದರೆ 10 ಗ್ರಾಮ್ಗೆ ಎಷ್ಟಾಗುತ್ತೆ? 78,530 ರೂಪಾಯಿ. ಓಕೆನಾ? ಸೊ 1 ಗ್ರಾಮ್ ಚಿನ್ನ 7853 ರೂಪಾಯಿ ಇವತ್ತಿನ ರೇಟು. ಇವಾಗ ಇಷ್ಟು ರೇಟ್ ಇದೆಯಪ್ಪ, ಹೆಂಗಪ್ಪ 64 ರೂಪಾಯಿಗೆ ನಾನು ಚಿನ್ನ ತೊಗೊಳೋದು ಅಂತ ಹೇಳಿದ್ರೆ, ನನ್ನ ಲಾಸ್ಟ್ ವೀಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಮೇಲೆ ಲಿಂಕ್ ಕೊಡ್ತೀನಿ, ಆ ವಿಡಿಯೋ ನೋಡಿ. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಾನು ಏನಕ್ಕೆ ಈ 64 ರೂಪಾಯಿಗೂ ಚಿನ್ನ ತೊಗೊಬೋದು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಓಕೆನಾ? ವಿಡಿಯೋನ ಲಾಸ್ಟ್ ಗಂಟೆ ಹೋಗಿ ನೋಡಿ, ಆವಾಗಲೇ ನಿಮಗೆ ಈ ವಿಡಿಯೋ ಅರ್ಥ ಆಗೋದು ಹೆಂಗೆ ನಾವು 64 ರೂಪಾಯಿಗೂ ಚಿನ್ನ ತೊಗೊಬೋದು ಅಂತೇಳಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಸೊ ಚಿನ್ನ ತೊಗೊಂಡ್ರೆ ತುಂಬ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತಲೇ ಹೇಳಿದ್ದೆ. ಇವಾಗ ಫೋನ್ಪೇದಲ್ಲಿ ನಾನು ಚಿನ್ನ ತೊಗೊಬೇಕಂತ ಹೇಳಿದ್ರೆ ತಗೊಳೋವಾಗೂ 3% ಟ್ಯಾಕ್ಸ್ ಕಟ್ಟಬೇಕು, ಸೆಲ್ ಮಾಡೋವಾಗೂ 3% ಟ್ಯಾಕ್ಸ್ ಕಟ್ಟಬೇಕು. ಸೊ ಇದರಿಂದ ನಮಗೆ ಟೋಟಲ್ 6% ಲಾಸ್ ಆಗುತ್ತೆ. ಫೋನ್ಪೇಲಿ ತೊಗೊಂಡ್ರೆ 6% ಟ್ಯಾಕ್ಸೇ ಕಟ್ಟಬೇಕಾಗುತ್ತೆ ಅಂತ ನಾನು ಹೇಳಿದ್ದೆ. ಮತ್ತು ನೀವೇನಾದರೂ ಚಿನ್ನದ ರೂಪದಲ್ಲಿ ತೊಗೊಬೇಕು ಅಂತ ಹೇಳಿದ್ರೆ ಟೋಟಲ್ 23 ರೂಪಾಯಿ, ಅಂದರೆ ಚಿನ್ನದ ರೂಪದಲ್ಲಿ ತೊಗೊಂಡ್ರೆ 23% ಲಾಸ್ ಆಗುತ್ತೆ ಅಂತ ಸಹ ಹೇಳಿದ್ದೆ. ಸೊ ಇಷ್ಟು ಟ್ಯಾಕ್ಸ್ ನಮ್ಮಿಂದ ಕಟ್ಟೋಕ್ಕಾಗಲ್ಲ, ಇಲ್ಲಿ 6% ಟ್ಯಾಕ್ಸ್ ಕಟ್ಟಬೇಕು, ಇಲ್ಲಿ 23% ಲಾಸ್ ಆಗುತ್ತೆ. ಸೊ ಈ ಥರ ಟ್ಯಾಕ್ಸ್ ಕಟ್ಟಲೇಬಾರ್ದು ನಾವು, ಆ ಥರ ಏನಾದರೂ ದಾರಿ ಇದೆಯಾ ಅನ್ನೋದಕ್ಕೆ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಸೊ ಅದಕ್ಕೆ ಮಾಡ್ತಾರೋ ವಿಡಿಯೋ ಇದು. ಹೆಂಗೆ ಟ್ಯಾಕ್ಸೇ ಕಟ್ಟದಿರಾ ತುಂಬ ಕಮ್ಮಿ ಟ್ಯಾಕ್ಸ್ ಕಟ್ಟೋ ರೀತಿ ಹೆಂಗೆ ಗೋಲ್ಡ್ ಬೈ ಮಾಡೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಓಕೆನಾ? ಇವಾಗ ನಾನು ಒಂದು ಚಾರ್ಟ್ ನೋಡಿಸ್ತೀನಿ, ಗೋಲ್ಡ್ನ ಬೆಲೆ ಒಂದು ವರ್ಷದ್ದು ಹೆಂಗೆ ಜಾಸ್ತಿ, ಎಷ್ಟು ಜಾಸ್ತಿ ಆಗಿದೆ ಅಂತೇಳಿ ನಿಮಗೆ. ಓಕೆನಾ? ನೋಡಿ, ಇದು ಬೆಂಗಳೂರಲ್ಲಿ ಚಿನ್ನದ ರೇಟು, ಬೆಂಗಳೂರದ್ದು ಡೇಟಾ ತೊಗೊತಾ ಇದ್ದೀನಿ. ಚಿನ್ನದ ರೇಟ್ ಬಂದು ನೋಡಿ, ಇಲ್ಲಿ ಒಂದು ವರ್ಷದ ಹಿಂದೆ 65 10 ಗ್ರಾಮ್ಗೆ ಲೆಕ್ಕ ಆಗ್ತಾ ಇದೆ ಇದು. ಓಕೆನಾ? ಆನ್ಲೈನಲ್ಲಿ ನೋಡಿ 10 ಗ್ರಾಮ್ಗೆ ಲೆಕ್ಕ ಆಗುತ್ತೆ ಇದು. ಒಂದು 65,000 ಅಂದರೆ ಒಂದು ಗ್ರಾಮ್ಗೆ 6,500 ಹಂಗೆ ಬರುತ್ತೆ. ಇದು 10 ಗ್ರಾಮ್ಗೆ ಲೆಕ್ಕ ಆಗ್ತಿದೆ. ಒಂದು ವರ್ಷ ಹಿಂದೆ ಬಂದು ಕರೆಕ್ಟಾಗಿ ಇವತ್ತು ನೋಡಿ, ಇವತ್ತಿನ ಡೇಟ್ ಇದು 6 ಡಿಸೆಂಬರ್ 2024. ಇವತ್ತಿನ ರೇಟ್ ಬಂದು 78,530 ರೂಪಾಯಿ ಇದೆ 10 ಗ್ರಾಮ್ ಚಿನ್ನಕ್ಕೆ. ಅದೇ ಒಂದು ವರ್ಷ ಹಿಂದೆ 64,500 ರೂಪಾಯಿ ಸಮಥಿಂಗ್ ಇತ್ತು. ಓಕೆನಾ? ಸೊ ಒಂದು ವರ್ಷದಲ್ಲಿ ಯಾವ ರೀತಿ ಗ್ರೋತ್ ಆಗಿದೆ ನೋಡಿ. ಓಕೆನಾ? ಇವಾಗ ಇನ್ನೊಂದು ಚಾರ್ಟ್ ತೋರಿಸ್ತೀನಿ ನಿಮಗೆ. ಈ ಚಾರ್ಟ್ ನೋಡಿ, ಇಲ್ಲಿ ಇವತ್ತಿನ ರೇಟ್ ಬಂದು 64 ರೂಪಾಯಿ ಇದೆ. ಓಕೆನಾ? ಮತ್ತು ಒಂದು ವರ್ಷ ಹಿಂದೆ 2020, ಒಂದು ವರ್ಷ ಹಿಂದೆ ಬಂದು 53 ರೂಪಾಯಿ ಏನೋ ಇತ್ತು. ಓಕೆನಾ? ಇವಾಗ ಇವತ್ತಿನ ರೇಟು 64, ಒಂದು ವರ್ಷ ಹಿಂದೆ 53 ರೂಪಾಯಿ ಇತ್ತು. ಓಕೆನಾ? ಇದನ್ನ ಹಂಗೆ ತಗೊತೀನಿ. ಈಗ ನೋಡಿ, ಇದು ನಾನು ಡಿಜಿಟಲ್, ಇವಾಗ ನಾನು 64 ರೂಪಾಯಿಗೂ ಚಿನ್ನ ತೊಗೊಬೋದು ಅಂತ ಹೇಳಿದ್ನಲ್ಲ ನಿಮಗೆ. ಸೊ ಹೆಂಗೆ ತೊಗೊಬೋದು ಅಂತ ನಾನು ಹೇಳ್ತೀನಿ ನಿಮಗೆ. ಓಕೆನಾ? ಫಸ್ಟ್ ಅದಕ್ಕಿಂತ ಮುಂಚೆ ಇದೆಂಗೆ ಸರ್ ಮತ್ತು ಇದೆಂಗೆ ಸರ್ ಲೆಕ್ಕ ಕ್ಯಾಲ್ಕುಲೇಷನ್ನು. ಇಲ್ಲ ಇಲ್ಲಿ ನೋಡಿದ್ರೆ ಗ್ರಾಮ್ಗೆ 7000 ರೂಪಾಯಿ, ಇಲ್ಲಿ ನೋಡಿದ್ರೆ 64 ರೂಪಾಯಿ. ಹೆಂಗೆ ಲೆಕ್ಕ ಅಂತ ಹೇಳಿದ್ರೆ ನಿಮ್ಗೊಂದು ಚಿಕ್ಕ ಕ್ಯಾಲ್ಕುಲೇಷನ್ ತೋರಿಸ್ಬಿಡ್ತೀನಿ ನೋಡಿ. ಇವಾಗ ಒಂದು ವರ್ಷ ಹಿಂದೆ 2024 ನಾವು 10 ಗ್ರಾಮ್ ಗೋಲ್ಡ್ ಬಂದು 64,500 ರೂಪಾಯಿ ಇತ್ತು, ಕರೆಕ್ಟ್ ಅಲ್ವಾ? 10 ಗ್ರಾಮ್ ಗೋಲ್ಡು. ಅದೇ ಇವತ್ತಿನ ಬೆಲೆ 78,530 ರೂಪಾಯಿ ಇದೆ. ಸೊ ಎಷ್ಟು ಪ್ರಾಫಿಟ್ ಆಯಿತು ಒಂದು ವರ್ಷಕ್ಕೆ? 14,000 ರೂಪಾಯಿ ಪ್ರಾಫಿಟ್ ಆಯಿತು, ಕರೆಕ್ಟ್ ಅಲ್ವಾ? 14,000 ರೂಪಾಯಿ ಪ್ರಾಫಿಟ್ ಆಯಿತು ಚಿನ್ನ. ಇವಾಗ 14, ಇವಾಗ ಲೆಕ್ಕ ಮಾಡ್ಕೊಳ್ಳಿ, ಎಷ್ಟು ಪರ್ಸೆಂಟ್ ಲೆಕ್ಕ ಮಾಡ್ಕೊಳ್ಳೋಣ. 14,000 ರೂಪಾಯಿ ಪ್ರಾಫಿಟು ಡಿವೈಡೆಡ್ ಬೈ 64,500 ಹಾಕ್ಕೊಳ್ಳಿ, ಇಂಟು 100 ಮಾಡಿ, ನಿಮಗೆ 21% ಪ್ರಾಫಿಟ್ ಆಗಿದೆ. ಓಕೆನಾ? ಚಿನ್ನ ತೊಗೊಂಡಿದ್ರೆ 21% ಪ್ರಾಫಿಟ್ ಆಗಿದೆ ಒಂದು ವರ್ಷಕ್ಕೆ. ಅದೇ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಇವಾಗ ನಾನು ಹೇಳ್ತೀನಲ್ಲ 64 ರೂಪಾಯಿಗೆ ಚಿನ್ನ ತೊಗೊಬೋದು ಅಂತೇಳಿ. ಸೊ ಆ ಡೇಟನ್ನು ತೊಗೊತಾ ಇದ್ದೀನಿ. ಒಂದು ವರ್ಷದಿಂದ 53 ರೂಪಾಯಿ ಇತ್ತು, ಇವತ್ತು 64 ರೂಪಾಯಿ ಆಗಿದೆ. ಎಷ್ಟು? 11% ಪ್ರಾಫಿಟ್ ಆಗಿ 11 ರೂಪಾಯಿ ಪ್ರಾಫಿಟ್ ಆಯಿತು. ಓಕೆನಾ? ಸೊ ಲೆಕ್ಕ ಹಾಕಿ, 11 ಡಿವೈಡೆಡ್ ಬೈ 53 ರೂಪಾಯಿ ಇಂಟು 100 ಮಾಡಿದ್ರೆ ನಿಮ್ಗೆ ಇಲ್ಲಿ 20% ಪ್ರಾಫಿಟ್ ಬರ್ತಾ ಇದೆ. ಸೊ ಅಲ್ಲಿ 21, ಇಲ್ಲಿ 20, ಸಿಮಿಲರ್ ಆಗಿ ಒಂದು 20% ಪ್ರಾಫಿಟು. ಸೊ ನಿಮಗೆ ಇವಾಗ ಅರ್ಥ ಆಯ್ತಲ್ಲ, ನಿಮಗೆ ಹೆಂಗೆಲ್ಲ ಇಲ್ಲಿ ಗೋಲ್ಡ್ ಬೆಲೆ ಮೂವ್ ಆಗುತ್ತೋ ಅದೇ ಥರ ಈ ಚಾರ್ಟು ಸಹ ಮೂವ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತಾ? ಈಗ ಎರಡು ಒಂದೇ ಅಂತೇಳಿ, ಎರಡು ಬೇರೆ ಬೇರೆ ಅಲ್ಲ, ಎರಡು ಒಂದೇ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸಾವಿರಗಳಲ್ಲಿ ಹೋಗುತ್ತೆ, ಇಲ್ಲಿ ನೂರುಗಳಲ್ಲಿ ಹೋಗುತ್ತೆ. ಓಕೆನಾ? ಸೊ ಇವಾಗ ಸರ್ ಓಕೆ, ಇವಾಗ 64 ರೂಪಾಯಿ ಹೆಂಗೆ ಸರ್ ಪರ್ಚೇಸ್ ಮಾಡೋದು, ಎಲ್ಲಿ ಹೋಗಿ ಪರ್ಚೇಸ್ ಮಾಡಬೇಕು ಅಂತ ನಿಮಗೆ ನಾನು ಹೇಳ್ತೀನಿ. ಓಕೆನಾ? ನೀವು ಒಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು. ಡಿಮ್ಯಾಟ್ ಅಕೌಂಟ್ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಾವು ಶೇರ್ಸ್ ಎಲ್ಲ ಪರ್ಚೇಸ್ ಮಾಡ್ತೀರಲ್ಲ, ಅಂದರೆ ನೀವು ಕೇಳಿರ್ತೀರಲ್ಲ, ಏನು Groww app, Kite app, Zerodha app ಅಂತೇಳಿ. ನಿಮಗೆ ಹೆಸರು ಗೊತ್ತಿಲ್ಲ ಅಂದ್ರೆ ನೋಡ್ಕೊಳ್ಳಿ, Zerodha kite ಅಂತೇಳಿ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇದ್ದರೆ ನೀವು ಈ ಅಕೌಂಟ್ Zerodha kite ಅಂತ ಆ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಡೀಟೇಲ್ಸ್ ಎಲ್ಲ ಕೇಳುತ್ತೆ, ನಿಮ್ಮ ಏಜು, ಹೆಸರು, ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಅದನ್ನ ಫಿಲ್ ಮಾಡ್ಕೊಂಡು ಒಂದು ಅಕೌಂಟ್ ಓಪನ್ ಮಾಡ್ಕೊಳ್ಳಿ. Zerodha ಎಲ್ಲ ಓಪನ್ ಮಾಡ್ಕೊಳ್ಳಿ, ಅಥವಾ ಗ್ರೋ ಅಲ್ಲಾದ್ರೂ ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ನನ್ನ ಹತ್ರ Zerodhaದಲ್ಲಿ ಇದೆ. ಸೊ Zerodhaದಲ್ಲಿ ಓಪನ್ ಮಾಡಿಬಿಟ್ಟು ಅದನ್ನ 64 ರೂಪಾಯಿ ಇದ್ರೆ ಹೆಂಗೆ ತಗೊಳೋದು, ಹೆಂಗೆ ಸೆಲ್ ಮಾಡೋದು ನಮ್ಮ ಹತ್ರ ಇದ್ದರೆ ಅಂತ ಹೇಳ್ಕೊಡ್ತೀನಿ ನಿಮಗೆ. ಓಕೆನಾ? ಓಕೆ, ಇವಾಗ ನನ್ನ ಹತ್ರ ಈ ಆ್ಯಪ್ ಇದೆ, Zerodha open ಮಾಡ್ಕೊತೀನಿ ನಾನು. ಓಕೆನಾ? ಆಲ್ರೆಡಿ ನಂದು ಲಾಗಿನ್ ಆಗಿದೆ, ನಂದು ಪೋರ್ಟ್ಫೋಲಿಯೋ ಅಂತಾರೆ, ಇಲ್ಲಿ ಓಪನ್ ಮಾಡಿಬಿಡ್ತೀನಿ. ಕಾಣಿಸ್ತಿದೆಯಾ? ಇವಾಗ ನಾನು ತೊಗೊಬೇಕು ಸರ್, ನಾನು ಇವಾಗ ಅಕೌಂಟ್ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಬರುತ್ತೆ. ಓಕೆನಾ? ಅಕೌಂಟ್ ಓಪನ್ ಮಾಡಿದ ತಕ್ಷಣ ಇದು ಹೋಮ್ ಪೇಜ್ ಹಿಂಗೆ ಬರುತ್ತೆ. ಸೊ ಇಲ್ಲಿ ಸರ್ಚ್ ಅಂತಿರುತ್ತೆ, ಇಲ್ಲಿ ಸರ್ಚ್ಗೆ ಹೋದರೆ ನೀವು ಇಲ್ಲಿ ಸರ್ಚ್ ಮಾಡಬೇಕು. ಏನಂತ ಸರ್ಚ್ ಮಾಡಬೇಕು ಅಂತ ಹೇಳಿದ್ರೆ GOLD gold BEES ಅಂತ ಕಾಣಿಸ್ತಿದೆಯಾ? ಅದು goldbees ಅಂತೇಳಿ. ಇದು BSE goldbees, NSE goldbees ಎರಡು ಒಂದೇ. I mean ಎರಡು ಒಂದೇ ಅಂದರೆ ಅದು NSE BSE ಅಷ್ಟೇ. ಇವಾಗ ಯಾವಾಗೂ NSEಗೆ ಹೋಗ್ಬಿಡಿ, NSE goldbees ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ? ನಿಮಗೆ ಇಲ್ಲಿ ಬೈ ಅಂತ ಬಂತು, ಇಲ್ಲಿ ಸೆಲ್ ಅಂತ ಬಂತಲ್ವಾ? ಬೈ ಮಾಡೋದಕ್ಕಿಂತ ಮುಂಚೆ ಮತ್ತೆ ದುಡ್ಡು ಇರಬೇಕಲ್ವಾ? ಸೊ ನೋಡೋಣ, ಸಾರಿ ನಾನು ಕ್ಲೋಸ್, ದುಡ್ಡು ಆ್ಯಡ್ ಮಾಡಬೇಕಲ್ವಾ? ಅದು ಹೆಂಗೆ ದುಡ್ಡು ಆ್ಯಡ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಸಾರಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಲಿಕ್ ಮಾಡಿದ್ರೆ ಫಂಡ್ಸ್ ಅಂತ ಬರುತ್ತೆ. ಇಲ್ಲಿ ಫಂಡ್ಸ್ ಅಂತ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಫಂಡ್ನ ಆ್ಯಡ್ ಮಾಡ್ಕೊಬೋದು, ವಿಡ್ರಾನು ಮಾಡ್ಕೊಬೋದು ದುಡ್ಡಿದ್ರೆ ಇಲ್ಲಿ. ಓಕೆನಾ? ನಂದು 0 0 ಇದೆ, ಯಾಕಂತ ಹೇಳಿದ್ರೆ ನಂದೆಲ್ಲ ಕಂಪ್ಲೀಟಾಗಿ 0 ಮಾಡಿಕ್ಕಿ ನೀವು ಸುಮ್ಮನೆ. ಇವಾಗ ನಾನು ಬೇಕಾದರೆ ಆ್ಯಡ್ ಮಾಡಿಕೊಂಡು ಗೂಗಲ್ ಪೇಯಲ್ಲಿ ನಾನು ಆ್ಯಡ್ ಮಾಡ್ಕೊಬೋದು. ಫಂಡ್ಸ್ ಎಷ್ಟು ಬೇಕೋ ಅಷ್ಟು ಫಂಡ್ಸ್ನ ಆ್ಯಡ್ ಮಾಡ್ಕೊಬೋದು. ಬೇಡ, ಈಗ ಅದು ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಸೊ ಗೂಗಲ್ ಇದೆ ಅಂದ್ಕೊಳ್ಳಿ, ಅಮೌಂಟ್ ಇದೆ ಅಂದ್ಕೊಳ್ಳಿ. ಇವಾಗ ಪರ್ಚೇಸ್ ಮಾಡಬೇಕಲ್ಲ, ನಾನು ಇವಾಗ ವಾಚ್ ಲಿಸ್ಟ್ ಹೋಮ್ಗೆ ಹೋಗ್ಬಿಟ್ಟು ನಾನಿಲ್ಲಿ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸರ್ಚ್ ಮಾಡ್ತೀನಿ, ಗೋಲ್ಡ್ ಬೀಸ್ ತೊಗೊಬೇಕು ಅಂತೇಳಿ. GOLDBEES gold bees ಅಂತ ಬಂತಾ, ಇದಕ್ಕೆ ಕ್ಲಿಕ್ ಮಾಡ್ತೀನಿ. ಈಗ ನಾನು ಇವಾಗ ಕ್ಲಿಕ್ ಮಾಡಿದ್ರೆ ಒಂದು ಚಾರ್ಟ್ ಬೈ ಚಾರ್ಟ್ ಬರುತ್ತೆ. ವ್ಯೂ ಚಾರ್ಟ್ ಅಂತ ಹೋಗ್ಬಿಡೋಣ ನೀವು ಜಸ್ಟ್ ಇನ್ಫಾರ್ಮೇಷನ್ಗೋಸ್ಕರ ವ್ಯೂ ಚಾರ್ಟ್ ಅಂತ ವ್ಯೂ ಚಾರ್ಟ್ ಮಾಡ್ತೀನಿ ನಾನು. ಲೋಡ್ ಆಗ್ತಿದೆ. ಸೊ ಈ ಥರ ಗ್ರೋ ಆಗಿದೆ ನೋಡಿ ಈ ಚಾರ್ಟ್. ಓಕೆನಾ? ತುಂಬ ಬೇಡ. ನಾನು ಬೈ ಮಾಡೋದು ಹೆಂಗೆ, ಸೆಲ್ ಮಾಡೋದು ಹೆಂಗೆ ತೋರಿಸ್ತೀನಿ ನಿಮಗೆ. ಬೈ ಆಪ್ಷನ್ ಇದಾಗ ಕ್ಲಿಕ್ ಮಾಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಬೈ ಆಪ್ಷನ್ಗೆ ಹೋಗ್ತೀನಿ. ಓಕೆನಾ? ಈಗ ನಾನು ಇಲ್ಲಿ ತೋರಿಸ್ತಿದ್ದೆ ನಿಮಗೆ ಎಷ್ಟು ಯೂನಿಟ್ ಕ್ವಾಂಟಿಟಿ ಬೇಕು ಅಂತೇಳಿ. ಇವು ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ಇಲ್ಲಿ ಕಾಣಿಸ್ತಿದೆಯಾ? ಒಂದು ಕ್ವಾಂಟಿಟಿ ಬಂದು 64 ರೂಪಾಯಿ ಇದೆ. 64, 64, 63 ರೂಪಾಯಿ 99 ಪೈಸೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಸ್ಟಾರ್ಟ್ ಮಾಡ್ಕೊಬೋದು. ಅಂದರೆ ಒಂದು ಕ್ವಾಂಟಿಟಿ ಬೇಕಾ, ಒಂದು ಬೇಕಂದರೆ 124 ಆಗುತ್ತೆ. ಮೂರು ಕ್ವಾಂಟಿಟಿ ಬೇಕಂದರೆ ಜಾಸ್ತಿ, ಹಿಂಗೆ ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಒಂದು ಕ್ವಾಂಟಿಟಿ ಬೇಕಂದರೆ 64 ರೂಪಾಯಿ, ಎರಡು ಬೇಕಂತ ಹೇಳಿದ್ರೆ 128 ರೂಪಾಯಿ ಆಗುತ್ತೆ. ಓಕೆನಾ? ಆ ರೀತಿ ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್ ನಂಗೆ 100 ಬೇಕು ಅಂತ ಸುಮ್ಮನೆ ಹೇಳ್ತೀನಿ, ಅಷ್ಟು ಮಾತ್ರ ಮಾಡ್ಬೋದು. ಅದು ಎರಡೇ ಬೇಕು, ಎರಡು ಕ್ವಾಂಟಿಟಿ. ಇಲ್ಲಿ ಸ್ವೈಪ್ ಅಂತ ಮಾಡಿದ್ರೆ ಬೈ ಆಗಿಬಿಡುತ್ತೆ. ಓಕೆನಾ? ನಾನು ಸ್ವೈಪ್ ಮಾಡ್ತಾಯಿಲ್ಲ, ಸ್ವೈಪ್ ಅಂತ ಮಾಡಿದ್ರೆ ಬೈ ಆಗಿಬಿಡುತ್ತೆ. ಇವಾಗ ನನ್ನ ಹತ್ರ ಆಲ್ರೆಡಿ ಇದೆ. ಓಕೆನಾ? ನನ್ನ ಹತ್ರ ಆಲ್ರೆಡಿ ಇದೆ. ಸೊ ಅದನ್ನ ನಾನು ಇವಾಗ ಸೆಲ್ ಮಾಡಬೇಕು. ನಾನು ಇಲ್ಲಿ ಪೋರ್ಟ್ಫೋಲಿಯೋ ಅಂತ ಇದೆಯಲ್ಲ, ಅಲ್ಲಿಗೆ ಹೋದರೆ ನಿಮ್ಮ ಹತ್ರ ಯಾವ್ಯಾವ ಶೇರ್ಸ್ ಇದೆ, ಯಾವ್ಯಾವ ಏನೇನಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ನಾನು ಇವಾಗ ಗೋಲ್ಡ್ ಬೀಸ್ ಅಂತ ಇದು ನನ್ನ ಹತ್ರ ಆಲ್ರೆಡಿ ಇದೆ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ಕರೆಕ್ಟಾಗಿ ನನ್ನ ಹತ್ರ 11 ಕ್ವಾಂಟಿಟಿ ಇದೆ, ಕಾಣಿಸ್ತಿದೆ, 11 ಕ್ವಾಂಟಿಟಿ ಇದೆ. ಅಲ್ಲಿ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನನಗೆ ಇಲ್ಲಿ ಬಂತು ಏನು, ಇನ್ನೂ ತೊಗೊಬೇಕಾ, ಆ್ಯಡ್ ಮಾಡ್ಕೊಬೇಕಾ ಅಥವಾ ಎಕ್ಸಿಟ್ ಮಾಡ್ಕೊಬೇಕಾ ಅಂತೇಳಿ. ನಾನು ಎಕ್ಸಿಟ್ ಅಂತ ಸೆಲ್ ಮಾಡಬೇಕು ಅಂತೇಳಿ. ಎಕ್ಸಿಟ್ ಅಂತ ಸೆಲ್ ಮಾಡಿದ್ರೆ ನನ್ನ ಹತ್ರ 11 ಇದೆಯಲ್ಲ, ಆದರೆ ಎಷ್ಟಾದರೂ ಸೆಲ್ ಮಾಡ್ಕೊಬೋದು. ಒಂದಾದರೂ ಸೆಲ್ ಮಾಡ್ಬೋದು, ಅಥವಾ ನನ್ನ ಹತ್ರ ಟೋಟಲ್ 11 ಇದೆಯಲ್ಲ, 11 ಆದರೂ ಸೆಲ್ ಮಾಡ್ಬೋದು. ಸೊ ನಾನು ಹಾಕ್ಬಿಟ್ಟು ಒಂದು ಅಂತ ಹಾಕ್ಬಿಟ್ಟು ಸುಮ್ಮನೆ ಒಂದು ಸೆಲ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಹಾಕ್ಬಿಟ್ಟು ಸ್ವೈಪ್ ಮಾಡಿದ್ರೆ 64 ರೂಪಾಯಿ ನನಗೆ ಕ್ರೆಡಿಟ್ ಆಗುತ್ತೆ. ಓಕೆನಾ? ಸರಿ ಸರ್, ಓಕೆ, ಬೈ ಮಾಡೋದು ಗೊತ್ತಾಯಿತು, ಇವಾಗ ಸೆಲ್ ಮಾಡೋದು ಗೊತ್ತಾಯಿತು. ಇವಾಗ ಇದು ಅಕೌಂಟ್ ಓಪನ್ ಮೇನ್ ಇದು ಮಾಡಬೇಕು ಅಂತ ಹೇಳಿದ್ರೆ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು. Zerodha kite demat account open ಮಾಡಬೇಕು. ಪ್ಲೇಸ್ಟೋರಲ್ಲಿ ಹೋದರೆ ನಿಮಗೆ ಸಿಗುತ್ತೆ. ನೀವು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು Zerodha kite ಅಂತ ಹಾಕಿದ್ರೆ ನಿಮ್ಗೆ ಆ ಆ್ಯಪ್ ಸಿಗುತ್ತೆ. ಓಕೆನಾ? ಸೊ ಇದರಲ್ಲೇನು ಟ್ಯಾಕ್ಸ್ ಇಲ್ವಾ ಸರ್ ಅಂತ ಹೇಳಿದ್ರೆ ಇದರಲ್ಲೂ ಟ್ಯಾಕ್ಸ್ ಇದೆ, ತುಂಬ ಕಮ್ಮಿ ಇದೆ. ನೀವು ಹೇಳ್ಬಿಡ್ತೀನಿ, ಅದ್ರ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಸೊ ನಮ್ಮ ಟ್ಯಾಕ್ಸ್ ಪ್ರಕಾರ ಹೆಂಗೆ ಅಂತ ಹೇಳಿದ್ರೆ, ನ್ಯೂ ಟ್ಯಾಕ್ಸ್ ರಿಜಿಮ್ ಪ್ರಕಾರ ಇವಾಗ ಒಂದು ವ್ಯಕ್ತಿಗೆ 3 ಲಕ್ಷಕ್ಕಿಂತ ಕಡಿಮೆ ಸಂಬಳ ಇದ್ದರೆ, ಅಂದರೆ 25,000ಕ್ಕಿಂತ ಕಡಿಮೆ ಒಂದು ತಿಂಗಳಿಗೆ ಸಂಬಳ ಮಾಡ್ತಾ ಇದ್ದರೆ ಅವ್ನಿಗೆ ಯಾವುದೇ ಟ್ಯಾಕ್ಸ್ ಕಟ್ಟಂಗಿಲ್ಲ. ಅದೇ 3 ಲಕ್ಷದಿಂದ 7 ಲಕ್ಷ 3 ಲಕ್ಷದಿಂದ ಮೇಲೆ ಬರ್ತಾ ಇದೆ ಸಂಬಳ, 7 ಲಕ್ಷ ಒಳಗೆ ಬರ್ತಾ ಇದ್ರೆ 5% ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಆ ವ್ಯಕ್ತಿ, ಓಕೆನಾ? ನಮ್ಮ ಭಾರತದಲ್ಲಿ ಬರೀ 2% ಜನ ಟ್ಯಾಕ್ಸ್ ಕಟ್ತಾ ಇರೋದು, ಓಕೆನಾ? ಅಂದರೆ 150 ಕೋಟಿಯಲ್ಲಿ ಎಷ್ಟು 1-2 ಕೋಟಿ ಜನ ಕಟ್ತಾ ಇದ್ದಾರೆ ಅನ್ನೋ ಟ್ಯಾಕ್ಸ್ ಅಷ್ಟೇ. ಸೊ ನಾವೆಲ್ಲ ಟ್ಯಾಕ್ಸೇ ಕಟ್ತಾ ಇಲ್ಲ ನಿಜ ಹೇಳ್ಬೇಕಂತ ಹೇಳಿದ್ರೆ. ಯಾಕಂದರೆ ನಮಗೆ ಈ 3 ಲಕ್ಷಕ್ಕಿಂತ ಜಾಸ್ತಿ ಸಂಬಳ ಬಂದರೆ ತಾನೇ ಕಟ್ಟೋಕ್ಕಾಗೋದು. ಸೊ ಅದಕ್ಕೆ ಟ್ಯಾಕ್ಸ್ ಕಟ್ತಾ ಇಲ್ಲ. ಇವಾಗ ನೋಡೋಣ, ನಾವು ಗೋಲ್ಡ್ ತೊಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕಾ ಇಲ್ಲ ಅಂತ ಇಲ್ಲಿ ನೋಡೋಣ. ಇದನ್ನ ಶಾರ್ಟ್ ಟರ್ಮ್ ಸರಿ ಇರಲಿ, ನಾನು ಫಸ್ಟು ಲಾಂಗ್ ಟರ್ಮ್ ಕ್ಯಾಪಿಟಲ್ಗೆ ಏನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಇವತ್ತು ನೀವು 2 ಲಕ್ಷಕ್ಕೆ ನೀವು ಗೋಲ್ಡ್ ತೊಗೊಂಡ್ರಿ, ಒಂದು 3 ವರ್ಷ ಇಟ್ಟಿದ್ರಿ. 3 ವರ್ಷ ಇಟ್ಟಿದ್ರೆ ಒಂದು 2.5 ಲಕ್ಷ ಆಯಿತು ಅಂತ ಅಂದ್ಕೊಳ್ಳಿ. ಅಂದರೆ ಒಂದು 50,000 ಪ್ರಾಫಿಟ್ ಆಯಿತು 3 ವರ್ಷದಲ್ಲಿ, ಓಕೆನಾ? 50,000 ರೂಪಾಯಿ ಪ್ರಾಫಿಟ್ ಆಯಿತು. ಸೊ ಈ 50,000 ರೂಪಾಯಿಯಲ್ಲಿ ಟ್ಯಾಕ್ಸ್ ಕಟ್ಟಬೇಕಾ ಅಂತ ಹೇಳಿದ್ರೆ ಹೌದು. ಎಷ್ಟು ಕಟ್ಟಬೇಕು? ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದರೆ ನೀವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದರೆ ಒಂದು ವರ್ಷಕ್ಕಿಂತ ಮುಂಚೆನೇ ಮಾರ್ಕೊಂಡ್ರೆ ಅದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತಾರೆ, ಓಕೆನಾ? ಈ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಅರ್ಥ ಆಯ್ತಾ? ಇವಾಗ ಇವತ್ತು ತೊಗೊಂಡ್ರಿ, ಒಂದು ವರ್ಷಕ್ಕಿಂತ ಮುಂಚೆನೇ ಮಾರ್ಕೊಂಡ್ರೆ ಅದನ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳಿದ್ರೆ ಇವಾಗ ತಗೊಂಡು ಒಂದು ವರ್ಷ ಆದಮೇಲೆ 2 ವರ್ಷಕ್ಕೆ, 3 ವರ್ಷಕ್ಕೆ ಯಾವಾಗನ ಮಾರ್ಕೊಂಡ್ರೆ, ಒಂದು ವರ್ಷ ಆದಮೇಲೆ ಮಾರ್ಕೊಂಡ್ರೆ ಅದನ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಹೇಳ್ತಾರೆ. ಸೊ ಇವಾಗ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಲ್ಲಿ 12.5% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಗೆ ನೀವು 2 ವರ್ಷ ಇಟ್ಕೊಂಡು ಮಾರಿದ್ರಿ, ಅವಾಗ 50,000 ಪ್ರಾಫಿಟ್ ಆಯಿತು, ಓಕೆನಾ? 50,000 ರೂಪಾಯಿ ಪ್ರಾಫಿಟ್ ಆಯಿತು. ಸೊ ಈ 50,000 ರೂಪಾಯಿಗೆ 12%, 12.5% ಎಷ್ಟಾಗುತ್ತೆ? ಒಂದು 6,000 ಚಿಲ್ಲರೆ ಸಮಥಿಂಗ್ ಏನೋ ಬರುತ್ತೆ. 6,000 ಚಿಲ್ಲರೆ, ಒಂದು 6,500 ಅಂದ್ಕೊಳ್ಳಿ. 6,000 ಚಿಲ್ಲರೆ ನಿಮಗೆ ಟ್ಯಾಕ್ಸ್ ಬರುತ್ತೆ. ಅಂದರೆ ಈ ಪ್ರಾಫಿಟಲ್ಲಿ ಇದ್ರ ಮೇಲೆಲ್ಲ ನಿಮಗೆ ಎಷ್ಟು ಪ್ರಾಫಿಟ್ ಆಗುತ್ತೋ ಪ್ರಾಫಿಟ್ ಮೇಲೆ 12% ಟ್ಯಾಕ್ಸ್ ಹಾಕ್ತಾರೆ, ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದರೆ 6,500 ಕಟ್ಟಬೇಕು ಅಂದ್ಕೊಳ್ಳಿ, ಓಕೆನಾ? ಸೊ 6,500 ಯಾವಾಗ ಕಟ್ಟಬೇಕು? ನೀವು 3 ಲಕ್ಷಕ್ಕಿಂತ ಜಾಸ್ತಿ ಸಂಬಳ ಪಡಿತಾ ಇದ್ರೆ, ಒಂದು ವರ್ಷಕ್ಕೆ 3 ಲಕ್ಷಕ್ಕಿಂತ ಜಾಸ್ತಿ ಸಂಬಳ ಪಡಿತಾ ಇದ್ರೆ ನೀವು ಈ 12% ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಓಕೆನಾ? ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂದರೆ ಒಂದು ವರ್ಷಕ್ಕಿಂತ ಮುಂಚೆ ಮಾರ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಈ ಸ್ಲ್ಯಾಬ್ ಪ್ರಕಾರ ಕಟ್ಟಬೇಕು. ಅಂದರೆ ನಿಮ್ಮ ಸಂಬಳ 3 ಲಕ್ಷಕ್ಕಿಂತ ಕಡಿಮೆ ಇದೆ, ಟ್ಯಾಕ್ಸ್ ಕಟ್ಟಂಗೆ ಇಲ್ಲ. ಇದು ಎಷ್ಟು, ಇದು ನೀವು 6,000 ಬರ್ತಾ ಇದೆ ನಿಮಗೆ, ಇದು ಸೇರಿಸಿದ್ರು ನಿಮಗೆ 3 ಲಕ್ಷ ದಾಟ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಟ್ಯಾಕ್ಸೇ ಕಟ್ಟಂಗಿಲ್ಲ, ಅರ್ಥ ಆಯ್ತಾ? ಸೊ ಇವಾಗ ಲಾಂಗ್ ಟರ್ಮ್ ಕ್ಯಾಪಿಟಲ್ ನೀವು ನಿಮ್ಮದು ಒಂದು 10 ಲಕ್ಷ ಸಂಬಳ ಬರ್ತಾ ಇದೆ ಅನ್ಕೊಳ್ಳಿ. ಸುಮ್ಮನೆ ಜಸ್ಟ್ ಹೇಳ್ತಾ ಒಂದು 10 ಲಕ್ಷ ತಿಂಗಳು ತಿಂಗಳು ಒಂದೊಂದು ಲಕ್ಷ ಬರ್ತಾ ಇದೆ ಅಂತ ಅನ್ಕೊಳ್ಳಿ. ನೀವು ಅವಾಗ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಲ್ಲಿ ಒಂದೇನೋ ಶಾರ್ಟ್ ಟರ್ಮ್ ಇದೇ ರೀತಿ ನೀವು ತಗೊಂಡು ಮಾರಿ ಒಂದು ವರ್ಷದೊಳಗಡೆ ಮಾರಿದ್ರಿ, ನೀವು ಒಂದು 6,000 ರೂಪಾಯಿ ಪ್ರಾಫಿಟ್ ಮಾಡಿದ್ರಿ ಅಂದರೆ ಒಂದು 50,000 ರೂಪಾಯಿ, 50,000 ರೂಪಾಯಿ ಪ್ರಾಫಿಟ್ ಆಯಿತು. ಅದರಲ್ಲಿ 12% ಅಂದರೆ 6,000 ರೂಪಾಯಿ ಟ್ಯಾಕ್ಸ್ ಬಿತ್ತು. ಸೊ ನೀವು ಅವಾಗ ಈ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ನೀವು ಯಾಕಂದರೆ 1 ಲಕ್ಷಕ್ಕೆ ಅಬೌವ್ ಸಂಬಳ ದುಡಿತಾ ಇದ್ದರೆ ಈ ಟ್ಯಾಕ್ಸ್ನ ಕಟ್ಟಬೇಕಾಗತ್ತೆ, ಓಕೆನಾ?
ಸೊ ನಿಮಗೆ ಅರ್ಥ ಆಯಿತು ಅನಿಸುತ್ತೆ ಈ ವಿಡಿಯೋ, ನಾನು ಮಾಡಿರೋ ವಿಡಿಯೋ. ಇನ್ನೂ ಕನ್ಫ್ಯೂಸ್ ಇದ್ದರೆ ಹೇಳಿ, ಇನ್ನೂ ನಾನು ಡೀಪಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಕನ್ಫ್ಯೂಸ್ ಏನೋ ಆಗಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ಫ್ರೆಂಡ್ಸ್, ಇದೇ ರೀತಿ ನಾನು ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಏನಾದರೂ ಡೌಟ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನ್ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.